ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, Chandu Kannada vlogsಗೆ welcome. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದು ಜಿಗ್ಜಾಗ್ ಮಷೀನು. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಸಿಂಪಲ್ ಆಗಿ ಸೀರೆಗೆ ಜಿಗ್ಜಾಗ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಮಧ್ಯದಲ್ಲಿ ಕೆಲವೊಂದು ಟಿಪ್ಸ್ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಮೊದಲು ನಾವು ಸೀರೆನ ಇದು ಬಂದು ಉಡ್ಜರ್ಗ್ ಬರುತ್ತಲ್ಲ ಆ ಕಡೆ ಪಾರ್ಟು ನೀಟಾಗಿ ಒಂದೇ ಲೆವೆಲ್ಗೆ ಕಟ್ ಮಾಡ್ಕೋಬೇಕು. ನೋಡಿ, ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಈ ರೀತಿ ಒಂದೇ ಲೆವೆಲ್ಗೆ ಕಟ್ ಮಾಡ್ಕೋಬೇಕು. ಹಾಗೆ ಇದು ನೋಡಿ, ಇದು ಬಂದು ಮೇಲ್ಭಾಗ, ಇದು ಬಂದು ಕೆಳಗಡೆ ಭಾಗ ಸೀರೆದು. ಇದು ಬಂದು ಮೇಲ್ಭಾಗ, ಇದು ಬಂದು ಕೆಳಗಡೆ ಭಾಗ. ನಾನು ಈ ರೀತಿ ಉಲ್ಟಾ ಹಾಕೊಂಡಿದ್ದೀನಿ ಸೀರೆನ. ಉಲ್ಟಾ ಹಾಕೊಂಡು ಈ ಎಡ್ಜ್ ಇರುತ್ತಲ್ವಾ ನೋಡಿ, ಇಲ್ಲಿಂದ ಸ್ವಲ್ಪ ಈ ರೀತಿ ಕ್ರಾಸ್ ಆಗಿ ಕಟ್ ಮಾಡ್ಕೊಳ್ಳಿ. ಈ ಎಡ್ಜ್ ಏನಿರುತ್ತಲ್ವಾ ಇದನ್ನ ಸ್ವಲ್ಪ ಕ್ರಾಸ್ ಆಗಿ ಇಲ್ಲಿ ನಾನು ಇಲ್ಲಿಂದ ಕಟ್ ಮಾಡ್ಕೊಂಡೆ, ನೀವು ಇಲ್ಲಿ ಸ್ವಲ್ಪ ಕ್ರಾಸ್ ಆಗಿ ಈ ರೀತಿ ಕಟ್ ಮಾಡ್ಕೋಬೇಕು. ಸೇಮ್ ಕಲರ್ ದಾರನ ಹಾಕೋಬೇಕು. ಬಟ್ ನಾನಿಲ್ಲಿ ಮೇಯ್ನು ಸೆರ್ಗಲ್ವಾ, ಹಾಗಾಗಿ ಸೆರ್ಗುಗೆ ಗ್ರೀನ್ ಕಲರ್ ದಾರನ ಹಾಕೊಂಡಿದ್ದೀನಿ. ನಿಮ್ಗೆ ಗೊತ್ತಾಗ್ಲಿ ಅಂತ ನಾನು ಇಲ್ಲಿ ನೀಟಾಗಿ ಬರುತ್ತೆ, ಆ ಹೊಲಿಗೆ ನೀಟಾಗಿ ಕಾಣುತ್ತೆ ಅಂತ ಈ ಈ ಕಡೆ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಆ ಸೈಡ್ ಕೂಡ ಮಾಡಿಬಿಟ್ಟು ತೋರಿಸ್ತೀನಿ. ಹಾಗೆ ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು. ಹಾಗೆ ನಿಮ್ಗೆ ಈ ವಿಡಿಯೋ ಬಗ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಕ್ರಾಸ್ ಆಗಿ ಏನು ಕಟ್ ಮಾಡ್ಕೊಂಡಿದ್ದೀನಲ್ವ, ಅದನ್ನು ಈ ರೀತಿ ಸ್ವಲ್ಪ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಜಿಗ್ಜಾಗ್ ಮಷೀನಲ್ಲಿ ಬಂದು ನೋಡಿ, ಇದು ಅಲ್ಪಟ್ಟಿ ಏನು ಬರುತ್ತಲ್ವ, ಇದು ಸಾರಿ ಟೆನ್ಷನ್ನು ಟೆನ್ಷನ್ನಲ್ಲಿ ಈ ರೀತಿ ಒಂದು ಕ್ರಾಸ್ ಆಗಿ ಒಂದು ಪಟ್ಟಿ ಥರ ಇರುತ್ತೆ. ಅದ್ರೊಳಗಡೆ ನೋಡಿ ಈ ರೀತಿ ಇಟ್ಕೋಬೇಕು. ಆದಷ್ಟು ಸ್ಟಾರ್ಟಿಂಗಿಂದಾನೇ ಮಾಡೋದಕ್ಕೆ ಟ್ರೈ ಮಾಡಿ. ಸ್ಟಾರ್ಟಿಂಗಿಂದನೇ ಅಲ್ಲಿ ಕ್ರಾಸ್ ಏನಿರುತ್ತೆ ಅಲ್ವಾ, ಆ ಕ್ರಾಸ್ಗೆ ಬಟ್ಟೆನ ಕೊಟ್ಕೊಂಡು ಹೋಗ್ಬೇಕು. ನೋಡಿ, ಈ ರೀತಿ ಕ್ರಾಸಾಗೆ ಬಟ್ಟೆನ ಕೊಟ್ಕೊಂಡು ಹೋದರೆ ಅದು ಹೊಲಿಗೆ ತಗೊಳ್ಳುತ್ತೆ. ಆ ಹೊಲಿಗೆ ಬಂದು ಜಿಗ್ಜಾಗ್ ಈ ಥರ ಆ ಕಡೆ ಈ ಕಡೆ ಬರ್ತಾ ಇರುತ್ತೆ. ನೋಡಿ, ನೀಟಾಗಿ ಬ್ಯಾಕ್ ಸೈಡ್ ನೀವು ನೋಡ್ಬೋದು ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ಇದೇ ರೀತಿಯೇ ಮಾಡ್ಕೊಳ್ಳಿ. ನೀವು ಬಾರ್ಡರ್ ಏನಿರುತ್ತಲ್ವ, ಬಾರ್ಡರ್ ದಪ್ಪ ಇರುತ್ತೆ, ಅಲ್ಲಿ ಒಂದು ಲೇಯರ್ ಮಾತ್ರ ಕೊಟ್ಕೊಳ್ಳಿ. ನೆಕ್ಸ್ಟ್ ಹಾಗೆ ಮುಂದೆ ಬರ್ತಾ ನೋಡಿ, ಸೀರೆ ಬಂತಲ್ವ, ಈ ಸೀರೆನ ನೋಡಿ ಹಿಂಗೆ ಡಬಲ್ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ನೋಡಿ, ಈ ರೀತಿ ಡಬಲ್ ಫೋಲ್ಡ್ನ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಿಮಗೆ ನೀಟಾಗಿ ದಪ್ಪ ಕೂಡ ಬರುತ್ತೆ, ತುಂಬ ನೀಟಾಗಿ ಕೂಡ ಬರುತ್ತೆ. ನೋಡಿ, ಹಿಂದೆ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಒಂದೊಂದ್ರ ಪಕ್ಕ ಒಂದು ಹೊಲಿಗೆ ನೀಟಾಗಿ ಬಂದಿದೆ ಅಂತ. ಹಾಗೆ ಈ ಎಕ್ಸ್ಟ್ರಾ ದಾರ ಇರುತ್ತಲ್ಲ, ಆ ಥರ ದಾರಗಳು ಬರೋದಕ್ಕೆ ಬಿಡಬೇಡಿ. ಆ ಥರ ದಾರ ಬರದೇ ಇರೋ ರೀತಿ ನೀಟಾಗಿ ಮಾಡ್ಕೊಳ್ಳಿ. ಹಾಗೆ ನೀವು ಗ್ರೀನ್ ಕಲರು ಅಂದರೆ ಕ್ರೀಮ್ ಕಲರ್ ಮೇಲೆ ಗ್ರೀನ್ ಕಲರ್ ದಾರ ಕಾಣ್ತಿದೆ ನೋಡಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ ಜಿಗ್ಜಾಗು ಈ ರೀತಿ ಬರಬೇಕು. ಸ್ವಲ್ಪ ಒಂದೆರಡು ಟ್ರಿಕ್ಸ್ನ ನೀವು ಬಳಸಿದ್ರೆ ತುಂಬಾ ಈಸಿಯಾಗಿ ಬರುತ್ತೆ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಈ ರೀತಿ ನೀಟಾಗಿ ಬರೋದಿಲ್ಲ ಎಡ್ಜಿಂದ ಮಾಡಿರೆ ಅಂತ ಎಡ್ಜಲ್ಲಿ ಸ್ವಲ್ಪ ಬಟ್ಟೆನ ಬಿಟ್ಬಿಟ್ಟು ಮುಂದೆಯಿಂದ ಮಾಡ್ಕೊಂಡು ಹೋಗ್ತಾರೆ. ನೆಕ್ಸ್ಟು ಲಾಸ್ಟಲ್ಲಿ ಮತ್ತೆ ಎಡ್ಜ್ ಸೈಡು ಮಾಡ್ತಾರೆ. ಬಟ್ ನಾನು ಆಗಲ್ಲ, ಒಂದೇ ಸರಿ ಎಡ್ಜಿಂದನೇ ಮಾಡಿಕೊಂಡು ಬರ್ತೀನಿ. ಕೆಲವೊಬ್ಬರು ಒಂದೊಂದು ಥರ ತೋರಿಸ್ಕೊಡ್ತಾರೆ, ಬಟ್ ನಾನು ಇದೇ ರೀತಿಯೇ ಮಾಡೋದು.
ಬಟ್ ಸಾಫ್ಟಾಗಿರೋ ಬಟ್ಟೆ ತುಂಬ ಚೆನ್ನಾಗಿ ಬೇಗನೆ ಹೋಗುತ್ತೆ. ನೋಡಿ, ಈ ರೀತಿ ಒಂದು ಫೋಲ್ಡ್ ಮಾಡ್ಕೊಳ್ಳಿ ಮೊದಲು, ನೆಕ್ಸ್ಟ್ ಇನ್ನೊಂದು ಫೋಲ್ಡ್ ಮಾಡಿಬಿಟ್ಟು ಕೊಡಿ. ನೋಡಿ, ಡಬಲ್ ಫೋಲ್ಡ್ ಮಾಡಿ ಕೊಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ನಾವು ಮಾಮೂಲಿ ಅರ್ಗೆಲ್ಲ ಹೊಲಿಯೋದಕ್ಕೆ ಯಾವ ರೀತಿ ಫೋಲ್ಡ್ ಮಾಡ್ಕೊತೀವಿ ಅದೇ ರೀತಿಯೇ ಕೊಡ್ತಾಯಿದ್ದೀನಿ ನಾನು ಇಲ್ಲಿ ಜಿಗ್ಜಾಗ್ ಮಿಷಿನ್ಗೂ ಕೂಡ. ಈ ರೀತಿ ಮಾಡೋದ್ರಿಂದ ತುಂಬಾ ಬೇಗ ಈಸಿಯಾಗಿ ಆಗುತ್ತೆ. ಹಾಗೆ ನೋಡಿ, ಇದು ಬಾರ್ಡರ್ ಬಂತಲ್ವ, ಬಾರ್ಡರಲ್ಲಿ ಆ ಥರ ಡಬಲ್ ಸೈಡ್ ಕೊಟ್ಟರೆ ತೊಗೊಳ್ಳೋದಿಲ್ಲ, ಯಾಕೆಂದರೆ ದಪ್ಪ ಆಗಿಬಿಡುತ್ತೆ ಬಟ್ಟೆ. ಹಾಗಾಗಿ ಆದಷ್ಟು ಬಾರ್ಡರಲ್ಲಿ ನೋಡಿ ಈ ರೀತಿ ಒಂದು ಲೇಯರ್ ಮಾತ್ರ ಕೊಟ್ಕೊಳ್ಳಿ, ಒಂದು ಫೋಲ್ಡ್ ಮಾತ್ರ ಕೊಡಿ ಈ ರೀತಿ. ಆಗ ನೀಟಾಗಿ ತೊಗೊಳುತ್ತೆ. ಜಿಗ್ಜಾಗ್ ಕೂಡ ಅಷ್ಟೇ, ಬ್ಯಾಕ್ ಸೈಡ್ ನೀವು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ಈ ರೀತಿ ಈಸಿಯಾಗಿ ನೀವು ನಿಮ್ಮ ಸೀರೆಗಳಿಗೆಲ್ಲ ಮನೇಲೇ ಮಾಡ್ಕೋಬೋದು. ಇಲ್ಲ ನಿಮಗೆ ಟೈಲರಿಂಗು, ನಮಗೆ ಬ್ಲೌಸೆಲ್ಲ ಕಟ್ಟಿಂಗು ಸ್ಟಿಚಿಂಗ್ ಎಲ್ಲ ಬರೋದಿಲ್ಲ ಅಂದರೆ ನೀವು ಓನ್ಲಿ ಜಿಗ್ಜಾಗು ಮತ್ತು ಫಾಲ್ ಹಾಕಿ ಕೂಡ ನೀವು ಅರ್ನ ಮಾಡ್ಕೋಬೋದು. ಮನೇಲಿ ಸ್ವಲ್ಪ ಬಂಡವಾಳ ಹಾಕ್ಬಿಟ್ಟು ಒಂದು ಮಿಷಿನ್ನ ತಂದಿಟ್ಕೊಂಡ್ರೆ ಸಾಕು, ಜಿಗ್ಜಾಗು ಫಾಲ್ ಎರಡು ಕೂಡ ಮಾಡಿಬಿಟ್ಟು ಮನೇಲಿ ನೀವು ಕೂತ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮಿಕ್ಕಿದ್ದು ಟೈಮಲ್ಲಿ ಅರ್ನ ಮಾಡ್ಕೋಬೋದು. ಯಾಕೆಂದರೆ ಹೆಣ್ಮಕ್ಳಿಗೆ ಏನಾದರೂ ಒಂದು ಅರ್ನಿಂಗ್ ಅಂತ ಒಂದು ಇರಬೇಕು. ಮನೆ ಮಕ್ಕಳು ಜೊತೆ ಕೆಲಸ ಇದೆಲ್ಲದ್ರ ಜೊತೆ ಈ ಥರ ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಳ್ಳೋದ್ರಿಂದ ಚಿಕ್ಕ ಪುಟ್ಟ ಅರ್ನಿಂಗ್ಸ್ ಕೂಡ ಮಾಡ್ಕೋಬೋದು. ನೋಡಿ, ಈ ವಿಡಿಯೋದಲ್ಲಿ ನಾನು ನೀಟಾಗಿ ನಿಮಗೆ ಜಿಗ್ಜಾಗ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ವಿಡಿಯೋಸ್ ನೋಡ್ತೀರಾ, ಸಬ್ಸ್ಕ್ರೈಬ್ ಆಗೋದಿಲ್ಲ, ಹಾಗೆ ಕಮೆಂಟ್ ಕೂಡ ಮಾಡೋದಿಲ್ಲ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯ ನಿಮ್ಗೆ ಏನು ಅನ್ನಿಸ್ತೈತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತೀರಾ ನಿಮ್ಗೆ ಇಷ್ಟ ಆಗಿರೋ ಒಂದು ಲೈಕ್ನ ಕೊಡಿ, ಲೈಕು ಕೂಡ ಬರೋದಿಲ್ಲ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಟೈಲರಿಂಗ್ ಮಾಡೋರೆಲ್ಲ ಯಾರೆಲ್ಲ ಇರ್ತಾರೆ ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ತುಂಬಾ ಯೂಸ್ ಇದೆ ಈ ವಿಡಿಯೋ. ಹಾಗೆ ತುಂಬ ಜಾಸ್ತಿ ಏನು ಬಂಡವಾಳ ಹಾಕೋ ಅವಶ್ಯಕತೆ ಇರೋದಿಲ್ಲ. ಒಂದು ಹತ್ತು ಸಾವಿರದ ಒಳಗಡೆನೆ ಒಂದು ಚೆನ್ನಾಗಿರೋದು ಮಿಷಿನ್ನ ತೊಗೋಬೋದು. ತೊಗೊಂಡು ಈಗೆಲ್ಲ ಪವರ್ ಮಿಷಿನ್ ಬಂದಿದೆ, ಪೆಡಲ್ ಮಾಡೋದೇ ಬೇಕಿಲ್ಲ, ತುಂಬಾ ಬೇಗನೆ ಆಗುತ್ತೆ. ಬಟ್ ನಾನು ಯೂಸ್ ಮಾಡ್ತಾ ಇರೋದು ಇದು ಪೆಡಲ್ ಮಿಷಿನು. ಪೆಡಲಲ್ಲಿ ಮಾಡಿದಾಗೆ ನೋಡ್ತಾ ಇರ್ಬೋದು ನೀವು, ಐದು ನಿಮಿಷಕ್ಕೆಲ್ಲ ಒಂದು ಸೀರೆ ಮುಗಿಸ್ತೆ. ನೀವು ಪವರ್ ಮಿಷಿನಾಗ ಮಾಡಿದ್ರೆ ಇನ್ನೂ ಬೇಗನೆ ಆಗುತ್ತೆ. ನಾನು ಇಲ್ಲಿ ವಿಡಿಯೋದಲ್ಲಿ ಐದು ನಿಮಿಷ ತೋರಿಸಿದ್ದೀನಿ, ಬಟ್ ಇನ್ನೂ ಬೇಗ ಕೂಡ ಮಾಡ್ಕೋಬೋದು.
ಅಮ್ಮೋ, ಸುಮ್ಮನೆ ಇರು.